ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈಗ ಮಳೆಗಾಲ ಚಾಲು ಆತ್ ನೋಡ್ರಿ. ಮಳೆಗಾಲ ಚಾಲು ಆತಂದ್ರ ಸಂಜೆ ಚಾ ಜೋಡೆ ಏನ್ರಿ ಗರಂ ಗರಂ ಬೇಕಾಗ್ತೈತಿ. ಅದಕ್ಕೆ ನಾವ್ ಇವತ್ತು ಆರೋಗ್ಯಕರವಾದ ಬಜ್ಜಿ ಅಂದ್ರ ಸೋಯಾಬೀನ್ ಬಜ್ಜಿ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಸೋಯಾಬೀನ್ ಬಜ್ಜಿ ಮಾಡಾಕ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ಈಗ ನೋಡೋಣ ಬರ್ರಿ. ಒಂದು ಬೌಲ ಸೋಯಾಬೀನ್ ತಗೊಂಡಿದ್ದೇನೆ, ಅರ್ಧ ಚಮಚ ಅರಿಶಿನ ಪುಡಿ ತಗೊಂಡಿದ್ದೇನೆ, 1 ಚಮಚ ಖಾರದ ಪುಡಿ ತಗೊಂಡಿದ್ದೇನೆ ನೋಡ್ರಿ. ಆಮೇಲೆ 1 ಚಮಚ ಧನಿಯಾ ಪುಡಿ ತಗೊಂಡಿದ್ದೇನೆ, ಗರಂ ಮಸಾಲ ಒಂದು ಅರ್ಧ ಚಮಚ ತಗೊಂಡಿದ್ದೇನೆ, ಒಂದ್ 4 ಚಿಟಿಕೆ ಚಾಟ್ ಮಸಾಲ ತಗೊಂಡಿದ್ದೇನೆ, ಕಡ್ಲಿ ಹಿಟ್ಟು ಒಂದು ಅರ್ಧ ಬಟ್ಲ ತಗೊಂಡಿದ್ದೇನೆ, ಅಕ್ಕಿ ಹಿಟ್ಟು ಒಂದು ಅರ್ಧ ಬಟ್ಲ ತಗೊಂಡಿದ್ದೇನೆ, ಆಮೇಲೆ ಉಪ್ಪು ತಗೊಂಡಿದ್ದೇನೆ ಮತ್ತು ಕರಿಯಾಕ ಎಣ್ಣೆ. ಬರ್ರಿ ಈಗ ಸೋಯಾಬೀನ್ ಬಜ್ಜಿ ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಸೋಯಾಬೀನ್ ಬಜ್ಜಿ ಮಾಡಾಕ ಒಂದು ಬಾಂಡೆ ತಗೊಳ್ಳೋಣ, ಅದ್ರಾಗ ಸೋಯಾಬೀನ್ ಹಾಕೊಳ್ಳೋಣ. ಆಮೇಲೆ ಈಗ ಮೊದ್ಲ ನೀರು ಕುದಿಸ್ಕೊಂಡಿದ್ದೇನ್ರಿ, ಅದು ನೀರು ಹಾಕೊಳ್ಳೋಣ ಸೋಯಾಬೀನ್ದಾಗ. ಆಮೇಲೆ ಉಪ್ಪು ಹಾಕೋಣ ಒಂದು ಅರ್ಧ ಚಮಚ ಉಪ್ಪು ಹಾಕಿ ಇದನ್ನ ಚಂದಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದ್ರೆ ಸೋಯಾಬೀನ್ದಾಗ ಉಪ್ಪೆಲ್ಲ ಹೋಗ್ತೈತಿ, ಅಂದ್ರೆ ಬಜ್ಜಿ ಚಲೋ ಆಕ್ಕಾವ ನೋಡ್ರಿ. ಈಗ 10 ನಿಮಿಷ ನೆನೆಯಾಕ ಬಿಡೋಣ. ವೀಕ್ಷಕರೇ, 10 ನಿಮಿಷ ಆತ್ ನೋಡ್ರಿ. ಸೋಯಾಬೀನ್ ಎಲ್ಲ ಚಂದಂಗ ನೋಡ್ರಿ ಇಲ್ಲ ನೆನೆದಾವ. ಈಗ ಉತ್ರಾಗಿಂದ ನೀರೆಲ್ಲ ತಕ್ಕೊಳ್ಳೋಣ. ವೀಕ್ಷಕರೇ, ಸೋಯಾಬೀನ್ದಾಗಿಂದ ನೀರೆಲ್ಲ ತಕ್ಕೊಂಡೈತಿ. ಇದೊಂದು ಸ್ವಲ್ಪ ಆರ್ಲಿ, ಆರಾನ ಇದ್ರಾಗಿಂದ ನೀರೆಲ್ಲ ಹಿಂಡಿ ತೆಗೀನು. ವೀಕ್ಷಕರೇ, ಸೋಯಾಬೀನ್ ಎಲ್ಲ ಆರಿದಾವ್ ನೋಡ್ರಿ. ಈಗ ಇದ್ರಾಗ ಒಳಗೆ ಒಂದು ಸ್ವಲ್ಪ ನೀರು ಇರ್ತಾರಲ್ಲ, ಅದನ್ನೂ ಎಲ್ಲ ಚಂದಂಗೆಲ್ಲ ಹಿಂಡ್ಕೊಳ್ಳೋನು. ಈ ಥರ ಹಿಂಡ್ಕೋಬೇಕು ನೋಡ್ರಿ. ವೀಕ್ಷಕರೇ, ಸೋಯಾಬೀನ್ದಾಗಿಂದ ನೀರೆಲ್ಲ ಚಂದಂಗ ಹಿಂಡ್ಕೊಂಡಿದ್ದೇನೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗೆಲ್ಲ ಮಸಾಲ ಹಾಕೊಳ್ಳೋನು. ಈಗ ಒಂದು ಅರ್ಧ ಚಮಚ ಅರಿಶಿನ ಹಾಕೊಳ್ಳೋನು, ಆಮೇಲೆ 1 ಚಮಚ ಖಾರದ ಪುಡಿ ಹಾಕೊಳ್ಳೋನು, ಆಮೇಲೆ ಧನಿಯಾ ಪುಡಿ 1 ಚಮಚ ಹಾಕೊಳ್ಳೋನು, ಗರಂ ಮಸಾಲ ಒಂದು ಅರ್ಧ ಚಮಚ ಹಾಕೊಳ್ಳೋನು, ಆಮೇಲೆ ಚಾಟ್ ಮಸಾಲ ಒಂದು 4 ಚಿಟಿಕೆ ಹಾಕೊಂಡು ನೋಡ್ರಿ. ಈಗ ಉಪ್ಪು ಹಾಕೋನು ಒಂದು ರುಚಿಗೆ ತಕ್ಕಷ್ಟು. ಆಮೇಲೆ ಕಡ್ಲಿ ಹಿಟ್ಟ ಒಂದು ಅರ್ಧ ಕಪ್ ಹಾಕೊಳ್ಳೋನು, ಹತ್ರದ ಅರ್ಧ ಅಕ್ಕಿ ಹಿಟ್ಟು ಹಾಕೊಳ್ಳೋನು. ಈಗ ಇದು ಎಲ್ಲ ಚೆನ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲೇ ಖಾರ, ಉಪ್ಪು, ಕಡ್ಲಿ ಹಿಟ್ಟ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಒಣಾದ ಅನಿಸ್ರ ಒಂದು 2 ಚಮಚ ನೀರು ಹಾಕೋಬೇಕು ನೋಡ್ರಿ, ಭಾಳ ಇಲ್ಲ, ಒಂದು 2 ಚಮಚ ನೀರು ಹಾಕಿ ಮತ್ತು ಹಿಂಗೆ ಕಲ್ಸ್ಕೋಬೇಕು. ಈಗ ಒಂದು 5 ನಿಮಿಷ ಇದೆಲ್ಲ ನೆನಿಲಿ, ನೆನ್ಯಾನ ಬಜ್ಜಿ ಮಾಡೋಣ. ಈಗ ವೀಕ್ಷಕರೇ, ಸೋಯಾಬೀನ್ ಬಜ್ಜಿ ಮಾಡಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು, ಆಮೇಲೆ ಒಂದು ಕಡಾಯಿ ಇಡೋನು. ಕಡಾಯಿದಾಗ ಎಣ್ಣೆ ಹಾಕೊಳ್ಳೋನು ನೋಡ್ರಿ. ಈಗ ಇಷ್ಟು ಎಣ್ಣೆ ಹಾಕೋಬೇಕು ಕರಿಯಾಕ ಬರುವಷ್ಟು. ಈಗ ಏನು ಮಾಡೋಣ, ಎಣ್ಣೆ ಕಾಯಿಲಿ, ಎಣ್ಣೆ ಕಾಯನ ಬಜ್ಜಿ ಮಾಡ್ಕೊಳ್ಳೋನು. ವೀಕ್ಷಕರೇ, ಎಣ್ಣೆ ಕಾದೈತಿ. ಈಗ ಏನು ಮಾಡೋಣ, ಸೋಯಾಬೀನನ್ನ ಒಂದೊಂದು ಎಣ್ಣೆಯಾಗ ಬಿಡೋನು ನೋಡ್ರಿ. ವೀಕ್ಷಕರೇ, ಗೋಲ್ಡನ್ ಬ್ರೌನ್ ಆಗುತಕ ಇವ ಬಜ್ಜಿ ಕರಿಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲೇ ಬಜ್ಜಿ ರೆಡಿ ಆಗ್ಯಾವ, ಗೋಲ್ಡನ್ ಬ್ರೌನ್ ಕಲರ್ ಬಂದೈತಿ. ಈಗ ಏನು ಮಾಡೋಣ, ಬಜ್ಜಿನ ಒಂದು ಪ್ಲೇಟ್ನ್ಯಾಗ ತಕ್ಕೊಳ್ಳೋಣ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಸೋಯಾಬೀನ್ ಬಜ್ಜಿ ರೆಡಿ ಅದು. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.